ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಅಮೆರಿಕದಲ್ಲಿ ಜನ ಬೀದಿಗಿಳಿದಿದ್ದಾರೆ. ಒಂದು ಮಹಿಳೆಯ ಕೊಲೆ ಹಿನ್ನೆಲೆಯಲ್ಲಿ ಎಲ್ಲರೂ ಬೀದಿಗಿಳಿದಿದ್ದಾರೆ. ಇದರ ನಡುವೆ ವೆನೆಜುವೆಲಾ ವಿಚಾರಕ್ಕೂ ಸಹ ಇಡೀ ದೇಶ ಬೆಚ್ಚಿ ಬಿದ್ದೋಗಿದೆ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ತಾವು ಒಂದು ಪೋಸ್ಟ್ ಹಾಕಿದ್ದಾರೆ. ಆ ಪೋಸ್ಟ್ ಅಲ್ಲಿ ಬರ್ಕೊಂಡಿದ್ದಾರೆ ಆಕ್ಟಿಂಗ್ ಪ್ರೆಸಿಡೆಂಟ್ ಆಫ್ ವೆನೆಜುವೆಲಾ ಅಂತ. ಸೊ ಈ ಎರಡು ಪ್ರಕರಣ, ಒಂದು ಮಹಿಳೆ ಕೊಲೆ ಆಗುತ್ತೆ ಪೊಲೀಸರಿಂದ, ಏನು ಅಂತ ಸಂಪೂರ್ಣ ವಿವರವನ್ನು ಕೊಡ್ತೀನಿ. ಆ ಮಹಿಳೆಯನ್ನ, ಮೂರು ಮಕ್ಕಳ ತಾಯಿಯನ್ನ ಟೆರರಿಸ್ಟ್ ಅಂತ ಕರೆದು ಬಿಡುತ್ತೆ ಟ್ರಂಪ್ ಸರ್ಕಾರ. ಆ ವಿಚಾರ ಇಟ್ಕೊಂಡು ಮತ್ತೆ ಈ ರೀತಿ ವೆನೆಜುವೆಲಾದ ಆಕ್ಟಿಂಗ್ ಪ್ರೆಸಿಡೆಂಟ್ ಅಂತೆ ಹಾಕೊಂಡಿರೋದ್ರ ಬಗ್ಗೆ ಅಲ್ಲಿನ ಜನ ರೊಚ್ಚಿಗೆದ್ದಿದ್ದಾರೆ. ನ್ಯೂಯಾರ್ಕ್ ಇಂದ ಹಿಡಿದು ವಾಷಿಂಗ್ಟನ್ ವರೆಗೆ, ಮಿಚಿಗನ್ನಲ್ಲೂ ಸಹ ಪ್ರತಿಭಟನೆಗಳು ಜೋರಾಗಿ ನಡೀತಾ ಇದೆ ಮೋದಿ ಟ್ರಂಪ್ ವಿರುದ್ಧ. ಅದರ ಜೊತೆಗೆ ಈ ಒಂದು ವೆನೆಜುವೆಲಾ ವಿಚಾರದಲ್ಲಿ ಸಹ ಜನ ಅಸಮಾಧಾನಗೊಂಡಿದ್ದಾರೆ. ವೈಟ್ ಹೌಸ್ನ ಸುತ್ತುವರೆದಿದ್ದಾರೆ ಪ್ರತಿಭಟನಾಕಾರರು. ವೈಟ್ ಹೌಸು ಡೊನಾಲ್ಡ್ ಟ್ರಂಪ್ ಇರುವಂತಹ ಮನೆ, ಅಧಿಕೃತ ಮನೆ. ಸೊ ಏನ್ ನಡೀತು, ಯಾರ ಮಹಿಳೆ ಕೊಲೆಯಾಗಿದ್ದು, ಯಾಕೆ ಕೊಲೆ ಆಯಿತು, ಅದನ್ನ ಯಾಕೆ ಸರ್ಕಾರ ಡಿಫೆಂಡ್ ಮಾಡ್ಕೊಳ್ತಿದೆ, ಟ್ರಂಪ್ ಸರ್ಕಾರ ಉಗ್ರವಾದಿ ಅಂತ ಕರೀತಿದೆ ಆ ಮೂರು ಮಕ್ಕಳ ತಾಯಿಯನ್ನ, ವಿವರಿಸುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಅಲ್ಲೊಂದು ಮಹಿಳೆ, ರೆನಿ ಗುಡ್ ಅನ್ನುವಂಥದ್ದು ಆ ಮಹಿಳೆಯ ಹೆಸರು. ಸುಮಾರು 37 ವರ್ಷದ ಮಹಿಳೆ, ಮೂರು ಮಕ್ಕಳ ತಾಯಿ. ಆಕೆಯನ್ನ ಅಲ್ಲಿನ ICE ಅನ್ನುವಂತಹ ಒಂದು ಪೊಲೀಸ್ ಘಟಕ ಇದೆ. ICE ಅಂತಂದ್ರೆ ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಅಂತ. ಅಲ್ಲಿ ಇಮಿಗ್ರೇಷನ್ ಅಂದ್ರೆ ಬೇರೆ ದೇಶಗಳಿಂದ ಬಂದು ಅಲ್ಲಿ ವಾಸ ಮಾಡೋದಕ್ಕೆ ಅಥವಾ ಅಲ್ಲಿ ಜೀವನ ಕಟ್ಕೊಳ್ಳೋದಕ್ಕೆ ಬರ್ತಾರಲ್ಲ ವಿದೇಶಿಗರು, ವಲಸಿಗರು, ಆ ವಿಚಾರವಾಗಿ ಕೆಲಸ ಮಾಡುವಂತಹದ್ದಕ್ಕೆ ಅಂತಲೇ ಸ್ಪೆಷಲ್ ಪೊಲೀಸ್ ಫೋರ್ಸ್ ರೀತಿಯಲ್ಲಿ ಒಂದು ಇಟ್ಟಿದ್ದಾರೆ. ಆ ಪೊಲೀಸ್ ಫೋರ್ಸ್ ಅವರು ಈ ರೆನೆ ಗುಡ್ ಅನ್ನುವಂತಹ ಮಹಿಳೆಯನ್ನ ಶೂಟ್ ಮಾಡಿ ಸಾಯಿಸಿದ್ದಾರೆ. ಯಾಕೆ ಸಾಯಿಸಿದ್ದಾರೆ ಅಂತಂದ್ರೆ, ಆಕೆಯನ್ನ ನಿಲ್ಲು ಅಂತ ಹೇಳಿದ್ರಂತೆ ಕಾರಲ್ಲಿ, ಆಕೆ ನಿಂತಿಲ್ವಂತೆ, ಹೋಗ್ತಿದ್ಲಂತೆ, ಹಾಗಾಗಿ ಕೊಂದ್ರು ಅನ್ನೋದು ಪ್ರತಿಭಟನಾಕಾರರು. ಇದು ಅವರು ದುರಹಂಕಾರ. ICE ಅನ್ನುವಂತಹ ಆ ಫೋರ್ಸ್ ಇದೆಯಲ್ಲ, ಅದು ತನ್ನ ಅಧಿಕಾರದ ವ್ಯಾಪ್ತಿಯನ್ನು ಮೀರಿ ಕ್ರೌರ್ಯ ಮೆರೆದಿದೆ, ಒಂದು ಕೊಲೆ ಮಾಡಿದೆ ಅಂತ ಪ್ರತಿಭಟನಾಕಾರರು ಇಡೀ ದೇಶದಲ್ಲಿ ಪ್ರತಿಭಟನೆ ನಡೆಸ್ತಿದ್ದಾರೆ ಅಮೆರಿಕದಲ್ಲಿ. ಆದರೆ ಸರ್ಕಾರ ಹೇಳೋದೇನು ಅಂದ್ರೆ, ಆಕೆ ತುಂಬಾ ದುರಹಂಕಾರ ತೋರಿಸಿದ್ಲು ಆ ಪೊಲೀಸರಿಗೆ, ಅವ್ರು ಹೇಳ್ದಂಗೆ ಕೇಳಲಿಲ್ಲ, ಅವ್ರಿಗೆ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡ್ಲು, ಅವರಿಗೆ ಅಪಾಯ ಆಗುವ ರೀತಿಯಲ್ಲಿ ನಡ್ಕೊಂಡ್ಲು, ಹಾಗಾಗಿ ಅವರು ಆತ್ಮರಕ್ಷಣೆಯ ಭಾಗವಾಗಿ ಗುಂಡು ಹಾರಿಸಿದ್ದಾರೆ, ಆ ಗುಂಡು ಹಾರಿಕೆಯಲ್ಲಿ ಆಕೆ ಜೀವ ಹೋಗಿದೆ ಅಂತ. JD wins ಅಮೆರಿಕದ ಉಪಾಧ್ಯಕ್ಷ, ಆ ವ್ಯಕ್ತಿ ಮುಂದೆ ಬಂದು ಆ ಮೂರು ತಾಯಿಯ ಮಕ್ಕಳ ತಾಯಿಯನ್ನ ಉಗ್ರವಾದಿ ಆಕೆ, ಅದಕ್ಕೆ ಕೊಂದಿದ್ದಾರೆ ಪೊಲೀಸರು ಅಂತ. ಆ ಕೊಲೆಯನ್ನ ಡೊನಾಲ್ಡ್ ಟ್ರಂಪ್ ಸಹ ಸಮರ್ಥಿಸ್ಕೊಂಡಿದ್ದಾರೆ. ಆ ಮಹಿಳೆ ನಡವಳಿಕೆ ಸರಿ ಇರಲಿಲ್ಲ, ಆ ಮಹಿಳೆಯದೇ ತಪ್ಪು ಅಂತ ಡೊನಾಲ್ಡ್ ಟ್ರಂಪ್. ಈ ಕೊಲೆ ಯಾವಾಗ ವಿಡಿಯೋ ಹೊರಗಡೆ ಬಂತು, ಅದರಲ್ಲಿ ಯಾವುದೇ ರೀತಿಯಲ್ಲೂ ಸಹ ರೆನೆ ಗುಡ್ ಪೊಲೀಸರಿಗೆ, ಆ ICE ಪೊಲೀಸರಿಗೆ ಯಾವುದೇ ರೀತಿಯಾದಂತಹ ಅಪಾಯ ಒಡ್ಡಿರಲಿಲ್ಲ. ಆಕೆ ಅವ್ರು ಹೇಳಿದ ಮಾತು ಕೇಳದೆ ಕಾರ್ ತಗೊಂಡು ಹೋಗೋ ಪ್ರಯತ್ನ ಮಾಡ್ತಿದ್ಲು ಅಷ್ಟೇನೆ. ಅದಕ್ಕೇನೆ ಸಿಟ್ಟಾದಂತಹ ಪೊಲೀಸರು ಶೂಟ್ ಮಾಡಿದ್ರೆ ಆಕೆ ಸತ್ತು ಹೋಗಿದ್ದಾಳೆ ಪಾಪ. ಆದರೆ ಯಾವಾಗ ಆ ವಿಡಿಯೋ ಹೊರಗಡೆ ಬಂತು, ಅದರಲ್ಲಿ ಸ್ಪಷ್ಟವಾಗಿ ಕಾಣ್ತಿತ್ತಲ್ಲ, ಆಕೆಯಿಂದ ಯಾವ ಅಪಾಯನೂ ಇರಲಿಲ್ಲ, ಆದರೂ ಶೂಟ್ ಮಾಡಿದ್ದಾರೆ ಅಂತ ಜನ ಬೀದಿಗಿಳಿದ್ರು. Michigan, New York City, Mexico City, ಸಾಕಷ್ಟು ಪ್ರದೇಶಗಳಲ್ಲಿ, ವಾಷಿಂಗ್ಟನ್ ಅಲ್ಲಿಯೂ ಸಹ ಪ್ರತಿಭಟನೆಗಳು ಶುರುವಾಗಿದ್ದಾವೆ. ವೈಟ್ ಹೌಸ್ ಮುಂದೆ ಸಹ ಸಾವಿರಾರು ಜನ ಸೇರ್ಕೊಂಡಿದ್ದಾರೆ, ಸುತ್ತುವರೆದಿದ್ದಾರೆ ವೈಟ್ ಹೌಸ್ನ. ವೈಟ್ ಹೌಸು ಡೊನಾಲ್ಡ್ ಟ್ರಂಪ್ ಇರುವಂತಹ ಅಧಿಕೃತ ಮನೆ, ಡೊನಾಲ್ಡ್ ಟ್ರಂಪ್ ಇರುವಂತಹ ಅಧಿಕೃತ ಮನೆ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಸಾಕಷ್ಟು ಘೋಷಣೆಗಳನ್ನು ಕೂಗ್ತಿದ್ದಾರೆ, ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಿದ್ದಾರೆ. ರೆನೆ ಗುಡ್ ಅನ್ನುವಂಥದ್ದು ಏನ್ ಪ್ರಕರಣ ನಡೆದಿದೆ, ಶೂಟೌಟ್ ನಡೆದಿದೆ, ಅದು ಕೊಲೆ, ಕೊಂದವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಉಗ್ರ ಶಿಕ್ಷೆ ಆಗಬೇಕು ಅಂತ ಪ್ರತಿಭಟನಾಕಾರರು ಗಲಾಟೆ ಮಾಡ್ತಿದ್ದಾರೆ. ಇದರ ನಡುವೆ ಇಷ್ಟೆಲ್ಲಾ ಟೆನ್ಷನ್ ದೇಶದಲ್ಲಿ ನಡೀತಿದ್ರೆ, ಎಲ್ಲೆಲ್ಲೂ ಪ್ರತಿಭಟನೆಗಳು ನಡೀತಿದ್ರೆ, ಇದರ ನಡುವೆ ಸಹ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ, ನನ್ನ ಜಾಲಿನೇ ನನಗೆ ಅನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ. ಏನಂತ ಆ ಪೋಸ್ಟ್ ಅಲ್ಲಿ ಡೊನಾಲ್ಡ್ ಟ್ರಂಪ್ ಹೆಸರು ಕೆಳಗಡೆ ಹಾಕೊಂಡಿದ್ದಾರೆ, ಆಕ್ಟಿಂಗ್ ಪ್ರೆಸಿಡೆಂಟ್ ಆಫ್ ವೆನಿಜುವೆಲಾ ಅಂತ ಹಾಕೊಂಡಿದ್ದಾರೆ. ನಿಮಗೆ ವೆನಿಜುವೆಲಾ ಕತೆ ಗೊತ್ತಿರ್ಬೋದಲ್ಲ, ಕಳೆದ ವಾರ ನಡೆದಂಥದ್ದು. ವೆನಿಜುವೆಲಾ ಅನ್ನುವಂತಹ ದೇಶದ ಮೇಲೆ ವಾಯುದಾಳಿ ಮಾಡಿ ಆ ದೇಶದ ಪ್ರೆಸಿಡೆಂಟ್, ಅಧ್ಯಕ್ಷನ ಮನೆಗೆ ನುಗ್ಗಿ ಬೆಡ್ರೂಮ್ಗೆ ಹೋಗಿ ಆತನನ್ನು, ಪ್ರೆಸಿಡೆಂಟನ್ನು, ಪ್ರೆಸಿಡೆಂಟ್ ಹೆಂಡತಿಯನ್ನು, ಮಡೂರೋ ಮತ್ತು ಆತನ ಹೆಂಡತಿಯನ್ನ ಎತ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಅಮೆರಿಕಾಗೆ ಬಂದ್ಬಿಟ್ರು. ಅದರ ಹಿನ್ನೆಲೆಯಲ್ಲಿ ಇಡೀ ಜಗತ್ತಿನಲ್ಲಿ ಇಬ್ಬಾಗ ಆಗಿದೆ. ಅದು ಸರಿನಾ ತಪ್ಪಾ ಅನ್ನೋದು. ಈ ಕಮ್ಯುನಿಸ್ಟ್ ದೇಶಗಳು, ಚೈನಾ, ರಷ್ಯಾ, ಕ್ಯೂಬಾ ಇಂತಹ ದೇಶಗಳು ಅಮೆರಿಕಾಗೆ ಎಚ್ಚರಿಕೆ ಕೊಟ್ಟಿದ್ದಾವೆ. ಇರಾನ್ ಸಹ ಅದನ್ನು ಎಚ್ಚರಿಕೆ ಕೊಟ್ಟಿದೆ. ಆದರೆ ಕೆಲವು ದೇಶಗಳು ಅದನ್ನು ಸಮರ್ಥಿಸ್ಕೊಳ್ತಾ ಇದೆ, ಇಸ್ರೇಲ್ ಅಂತಹ ದೇಶಗಳು. ಯಾಕಂದ್ರೆ ಅಮೆರಿಕ ಏನು ಮಾಡಿದ್ರು ಇಸ್ರೇಲ್ ತಪ್ಪು ಸಮರ್ಥನೆ ಮಾಡಿಕೊಳ್ಳೇಬೇಕು, ಬೇರೆ ವಿಧಿ ಇಲ್ಲ. ಯಾಕಂದ್ರೆ ಅಮೆರಿಕ ಕೈ ಕೊಟ್ರೆ ಇಸ್ರೇಲ್ ಅರ್ಧ ದಿನದಲ್ಲಿ ನಾಶ ಆಗಿ ಹೋಗುತ್ತೆ. ಹಾಗಾಗಿ ಅಮೆರಿಕ ಏನು ಮಾಡಿದ್ರು ಇಸ್ರೇಲ್ಗೆ ಅದರ ಚಮಚ ಅದು, ಹಾಗಾಗಿ ಅದು ಮಾಡೇ ಮಾಡುತ್ತೆ. ಇದರ ನಡುವೆ ಈ ವೆನೆಜುವೆಲಾ ಮೇಲೆ ನಡೆಸಿರುವಂತಹ ದಾಳಿ ಕೇವಲ ಸ್ಯಾಂಪಲ್, ಅವರ ಅಸಲಿ ಟಾರ್ಗೆಟ್ ಇರಾನ್ ಅಂತ ಮಾತುಗಳು ಬಂತು. ಆ ವೆನೆಜುವೆಲಾ ಘಟನೆ ನಡೆದ ತಕ್ಷಣನೇ ಇರಾನಲ್ಲಿ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ. ಇವತ್ತು ಬೆಳಗ್ಗೆ ತಾನೇ ವಿಡಿಯೋ ಮಾಡಿದ್ದೆ ಇರಾನಲ್ಲಿ ಏನು ನಡೀತಿದೆ ಅಂತ, ನಿನ್ನೆ ರಾತ್ರಿ ಮಾಡಿದ್ದೆ ಸಾರಿ. ಆ ನಂತರ ಈಗ ಇರಾನಲ್ಲಿಯೂ ಸಹ ಎಲ್ಲ ನಗರಗಳಲ್ಲಿ ಗಲಾಟೆಗಳಾಗ್ತಿದೆ. ಅದೆಲ್ಲವೂ ಸಹ ಅಮೆರಿಕ ಪ್ಲ್ಯಾನ್ ಮಾಡಿರುವಂಥದ್ದು ಮತ್ತು ಇಸ್ರೇಲ್ ಪ್ಲ್ಯಾನ್ ಮಾಡಿರುವಂಥದ್ದು. ಇಸ್ರೇಲ್ನ ಏನು ಗುಪ್ತದಳ ಇದೆ, ಅದು ಮಾಡಿರುವಂಥದ್ದು ಇದೆಲ್ಲ ಅಂತ ಇರಾನ್ ಗಲಾಟೆಗಳ ಬಗ್ಗೆ ಸಹ ಈಗ ಆರೋಪಗಳು ಬರ್ತಿದ್ದಾವೆ. ಇದರ ನಡುವೆ ಯಾವಾಗ ವೆನೆಜುವೆಲಾದ ಆಕ್ಟಿಂಗ್ ಪ್ರೆಸಿಡೆಂಟ್ ಅಂತ ಟ್ರಂಪ್ ಹಾಕೊಂಡ್ರು, ಈಗ ಪ್ರಶ್ನೆಗಳು ಬರ್ತಿರುವಂತಹದ್ದು ಡೊನಾಲ್ಡ್ ಟ್ರಂಪ್ ಮಾನಸಿಕ ಆರೋಗ್ಯ ಸರಿ ಇದೆಯಾ, ಸ್ಥಿಮಿತದಲ್ಲಿದ್ದಾರ ಮನುಷ್ಯ?
ಸ್ಥಿಮಿತದಲ್ಲಿ ಇದಾರಾ ಇಲ್ವಾ ಮನುಷ್ಯ? ಯಾಕಂದ್ರೆ ಏಜು ಹತ್ತತ್ರ 80 ಆಗ್ತಿದೆ, ಅರಳು ಮರಳು ಆಗಿರ್ಬೇಕು, ಡಿಸಿಷನ್ಸ್ ತಗೊಳ್ಳೋದು ಶಕ್ತಿ ಇದೆಯಾ? ಹಾಗಾಗಿಯೇ ದೇಶದಲ್ಲಿ ಒಂದು ಮಹಿಳೆಯ ಕೊಲೆ ಆಗಿದೆ ಅಥವಾ ಎನ್ಕೌಂಟರ್ ಆಗಿದೆ ಅಥವಾ ಶೂಟೌಟ್ ಆಗಿದೆ, ಅದರ ವಿಚಾರವಾಗಿ ಇಡೀ ದೇಶದಲ್ಲಿ ಆಲ್ಮೋಸ್ಟ್ ಎಲ್ಲ ನಗರಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಆದರೆ ಈ ವ್ಯಕ್ತಿ ಅದೆಲ್ಲದನ್ನು ಸಹ ಪಕ್ಕಕ್ಕೆ ಸರಿಸಿ ನಾನು ವೆನೆಜುವೆಲಾದ ಆಕ್ಟಿಂಗ್ ಪ್ರೆಸಿಡೆಂಟ್ ಅಂತ ಪೋಸ್ಟ್ ಹಾಕೊಂಡು ಕೂತಿದ್ದಾರಲ್ಲ, ಮಾನಸಿಕವಾಗಿ ಅವರು ಸರಿ ಇದ್ದಾರಾ, ಆರೋಗ್ಯವಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಈಗ ಬರ್ತಿದ್ದಾವೆ. ಇತ್ತೀಚಿನ ಟ್ರಂಪ್ ನಡವಳಿಕೆ ಸಹ ಆ ರೀತಿನೇ ಇದೆ. ಕೆಲವು ಪ್ರೆಸ್ ಕಾನ್ಫರೆನ್ಸ್ಗಳಲ್ಲಿ ಏನೇನೋ ಮಾತಾಡೋದು, ಇದಕ್ಕಿದ್ದ ಹಾಗೆ ಇರಿ ನಾನು ಒಂಚೂರು ಹೊರಗಡೆ ನೋಡ್ತೀನಿ ವಾತಾವರಣ ಹೆಂಗಿದೆ ಅಂತ ಕಿಟಕಿ ಬಳಿ ಹೋಗೋದು, ಕಿಟಕಿಯಿಂದ ಹೊರಗಡೆ ನೋಡಿ ಒಬ್ಬೊಬ್ಬ ತುಂಬಾ ಚೆನ್ನಾಗಿದೆ ಎಲ್ಲ ಹೊರಗಡೆ ಅಂತೂ ವಾಪಸ್ ಬರೋದು, ಇದೆಲ್ಲವೂ ಸಹ ಇತ್ತೀಚೆಗೆ ನಡೀತಾ ಇರೋದ್ರಿಂದ ಮತ್ತು ಅವರ ಈ ರೀತಿಯ ಪೋಸ್ಟ್ಗಳು, ವೆನೆಜುವೆಲಾದ ಆಕ್ಟಿಂಗ್ ಪ್ರೆಸಿಡೆಂಟ್ ಅಂತ ಹಾಕೊಳ್ಳುವಂತಹ ಪೋಸ್ಟ್ಗಳು, ಇದೆಲ್ಲದರ ಹಿನ್ನೆಲೆಯಲ್ಲಿ ಟ್ರಂಪ್ ಮಾನಸಿಕ ಸ್ಥಿಮಿತತೆ ಇದೆಯಾ, ಮಾನಸಿಕವಾಗಿ ಆರೋಗ್ಯವಾಗಿದ್ದಾರೆ ಇದಾರಾ ಅನ್ನುವ ಪ್ರಶ್ನೆಗಳು ಸಹ ಬರ್ತಾ ಇದೆ. ಸೊ ಮುಂದೆ ಏನೇನಾಗುತ್ತೋ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ಟ್ರಂಪ್ ಮಾನಸಿಕ ಆರೋಗ್ಯ ಸರಿ ಇಲ್ಲ ಅನ್ನೋದಾದ್ರೆ ಇಡೀ ಜಗತ್ತಿಗೆ ಆಪತ್ತದು, ಇಡೀ ಜಗತ್ತಿಗೆ ಆಪತ್ತು. ಏನ್ ಬೇಕಾದ್ರೂ ನಡಿಬೋದು, ಯಾವ್ದಾದ್ರು ದೇಶದ ಮೇಲೆ ಬಾಂಬ್ ಹಾಕ್ಸೋದು, ಇನ್ನೇನೋ ಹಾಕೋದು, ಇನ್ನೇನೋ ಮಾಡೋದು, ಹೋಗಿ ಇಡೀ ಜಗತ್ತಿಗೆ ಅದು ಆವರಿಸ್ಬಿಟ್ರೆ ದೊಡ್ಡ ಸಮಸ್ಯೆ ಆಗುತ್ತೆ, ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಅದನ್ನು ನಾವು ಚರ್ಚೆ ಮಾಡಬೇಕಾದಂತಹ ಅನಿವಾರ್ಯತೆ ಇರುವಂತಹದ್ದು. ಸೊ ಇದಿಷ್ಟು ಅಮೆರಿಕದಿಂದ ಬರ್ತಿರುವಂತಹ ಸುದ್ದಿ. ಒಂದು ಕಡೆ ಒಂದು ಮಹಿಳೆಯ ಶೂಟೌಟ್ ಹಿನ್ನೆಲೆಯಲ್ಲಿ ಇಡೀ ದೇಶದಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಆದರೆ ಆ ಮಹಿಳೆಯನ್ನ ಸರ್ಕಾರ ಉಗ್ರವಾದಿ ಅಂತ ಕರೀತಾ ಇದೆ. 3 ಮಕ್ಕಳ ತಾಯಿ, ಯಾವುದೇ ಅಪರಾಧ ಹಿನ್ನೆಲೆ ಇಲ್ಲದಂತಹ ಮಹಿಳೆಯನ್ನ ಉಗ್ರವಾದಿ ಅಂತ ಕರೀತಾ ಇರುವಂತಹದ್ದು. ಮತ್ತು ಟ್ರಂಪ್ ದಿಢೀರಂತ ನಾನು ವೆನೆಜುವೆಲಾದ ಆಕ್ಟಿಂಗ್ ಪ್ರೆಸಿಡೆಂಟ್ ಅಂತ ಪೋಸ್ಟ್ ಹಾಕೊಂಡಿರೋದರ ಹಿನ್ನೆಲೆಯ ಸುದ್ದಿಗಳು ಅಷ್ಟೇ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.